Good morning friends, welcome back to my channel. ನೋಡ್ರಿ, ಮುಂಜಾನೆ ಎದ್ದ ಮೊದಲು ಹಾಲು ಬಿಸಿ ಮಾಡಾಕಿಟ್ಟಿನಿ. ಹಾಲು ಬಿಸಿ ಮಾಡಿ ಚಹಾ ಮಾಡಬೇಕು. ಆಮೇಲೆ ಇಲ್ಲೊಂದು ಸ್ವಲ್ಪ ಮಡಿಕೆ ಕಾಳು ನೆನೆ ಇಟ್ಟಿದ್ದೆ ನಿನ್ನೆ ಮುಂಜಾನೆ, ಅವನು ರಾತ್ರಿ ಕಟ್ಟಿಟ್ಟಿದ್ದೆ. ಅವು ಮೊಳಕೆ ಬಂದವೇನಿಲ್ಲ ನೋಡಬೇಕು ಬಿಚ್ಚಿ. ಇವು ನಮ್ಮ ಯಜಮಾನ್ರ ನಾಷ್ಟ, ಕಾಳು ತಿಂತಾರ. ಕಾಳು ಮೊಳಕೆ ಬಂದಿದ್ರೆ ಅವನ್ನೇ ತಿನ್ನೋದು ನಾಷ್ಟಕ್ಕೆ. ಮೊಳಕೆನ ಹೊಡೆದಿಲ್ಲ ಅವು. ನೀನು ಮುಂಜಾನೆ ನೆನೆ ಹಾಕಿ ರಾತ್ರಿ ಪೂರ್ತಿ ಕಟ್ಟಿಟ್ಟಿನಿ, ಆದರೂ ಬಂದಿಲ್ಲ ನೋಡ್ರಿ.
ಬರ್ರಿ ಫ್ರೆಂಡ್ಸ್, ಇವಾಗ ನಾನು ನಾಷ್ಟಕ್ಕೆ taalipat ಮಾಡಾಕತ್ತೀನಿ. ತಾಲಿಪಟ್ಟಕ್ಕೆ ರಾತ್ರಿ ಸ್ವಲ್ಪ ಅನ್ನ ಉಳ್ದಿತ್ತು, ಅದಕ್ಕೆ ಅದನ್ನು ಯಾಕೆ ವೆಸ್ಟ್ ಮಾಡೋದು ಅಂಥೇಳಿ ಅನ್ನ ಹಾಕಿ taalipat ಮಾಡಿದ್ರೆ ಭಾಳ ಮೆತ್ತಗಾಗ್ತಾವೆ. ಆಮೇಲೆ ಇದ್ರಾಗ ಸ್ವಲ್ಪ ಗೋಧಿ ಹಿಟ್ಟು ಹಾಕೀನಿ, ಸ್ವಲ್ಪ ಕಡಲೆ ಹಿಟ್ಟು ಹಾಕೀನಿ. ಆಮೇಲೆ ಏನೇನು ಹಾಕೋದಂತ ಹೇಳ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ನಾನು ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಒಂದು ಎಷ್ಟು ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ತೀನಿ. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿದ್ರೆ ಚಲೋ ಆಗುತ್ತೆ. ಯಾಕಂದ್ರೆ ದಪ್ಪ ದಪ್ಪ ಕಟ್ ಮಾಡಿದ್ರೆ ಹರಿದು ಬಿಡ್ತಾವೆ taalipat, ಇಲ್ಲ ಅಂದ್ರೆ ಕಿತ್ಕೊಂಡು ಬಂದ್ಬಿಡ್ತಾವೆ, ಸರಿಯಾಗಿ ಸುಡಂಗಿಲ್ಲ. ಅದಕ್ಕೆ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣಾಗಿ ಕಟ್ ಮಾಡಿದ್ರೆ ತಾಲಿಪಟ್ಟಕ್ಕೆ ಒಳ್ಳೆಯದು. ಆಮೇಲೆ ಇದಕ್ಕೆ ಸ್ವಲ್ಪ ಒಂದೆರಡು ಮೆಣ್ಸಿನ್ಕಾಯಿ ಕುಟ್ಟಿಟ್ಟಿನಿ. ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಏನಾಗುತ್ತೆ, ಹುಡುಗರಿಗೆ ತಿನ್ನಾಕ ಅದು ಮೆಣ್ಸಿನ್ಕಾಯಿ ಪೀಸ್ ಬಂದು ಅಂದ್ರೆ ಅವ್ರು ತಿನ್ನೋದೇ ಇಲ್ಲ. ಈ ರೀತಿ ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿದ್ರೆ ತಿನ್ನಕ್ಕೆ ಈಸಿ ಆಗುತ್ತೆ ಅವ್ರಿಗೂ. ಒಂದೆರಡು ಮೆಣ್ಸಿನ್ಕಾಯಿ ಜಜ್ಜಿ ಹಾಕೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕಲೇಬೇಕು, ಯಾಕಂದ್ರೆ ಭಾಳ ರುಚಿ ಬರ್ತಾವೆ, ಘಮ ಘಮ ಘಮ. ಆಮೇಲೆ ಇದಕ್ಕೆ ಅರಿಶಿನ, ಜೀರಿಗೆ ಹಾಕ್ರಿ. ಆಮೇಲೆ ಸ್ವಲ್ಪ ಅಜ್ವಾನೂ ಹಾಕಬೇಕು. ಅದ್ರದ್ದು ಸ್ಮೆಲ್ಲೂ ಚಂದ ಇರ್ತೈತಿ, ಆಮೇಲೆ ಟೇಸ್ಟೂ ಬರ್ತೈತಿ. ಆಮೇಲೆ ಸ್ವಲ್ಪ ಉಪ್ಪು ನೋಡಿರಿ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು. ಹಿಟ್ಟೊಳಗೆ ಉಪ್ಪು ಹಾಕಿದ್ದು ಜಾಸ್ತಿ ಅಂದ್ರೆ ಕಡಿಮೆನೇ ಅನಿಸ್ತೈತಿ, ಸ್ವಲ್ಪ ನೋಡಿ ಹಾಕ್ಕೊಂಡ್ರೆ ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ಇದಕ್ಕೆ.
ಸಾಕು ಇಷ್ಟು. ನೀವು ಬೇಕಂದ್ರೆ ಕೆಂಪು ಖಾರನೂ ಹಾಕ್ಬೋದು, ಸ್ವಲ್ಪ ಅದನ್ನು ಹಾಕ್ತೀನಿ ನೋಡೋಣ. ಜಾಸ್ತಿ ಖಾರ ಆಗಬಾರ್ದು, ಹುಡುಗರು ತಿಂತಿರ್ತಾವಲ್ಲ ಅದಕ್ಕೆ. ಇಷ್ಟು ಹಾಕಿ ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಉಳ್ಳಾಗಡ್ಡಿ, ಆಮೇಲೆ ಇದೇನು ಟೊಮ್ಯಾಟೊ, ಆಮೇಲೆ ಗಜ್ರಿ, ಇದು ಎಲ್ಲ ಕಾಯಿಪಲ್ಯ ಜಾಸ್ತಿ ಇದ್ರೇ ಚಲೋ ಆಗ್ತೈತಿ ಇದು. ಹುಡುಗರ ಸಂಬಂಧ ಏನೈತಿ ಜಾಸ್ತಿ ಹಾಕಂಗಿಲ್ಲ, ಸುಮ್ಮ ಸಿಂಪಲ್ಲಾಗಿ ಮಾಡ್ತೀನಿ ನಾನು. ಎಲ್ಲ ರೀತಿ ತರಕಾರಿ ಹಾಕಿ ಮಾಡೋದ್ರಿಂದ ಇನ್ನೂ ಟೇಸ್ಟ್ ಬರ್ತಾವೆ taalipat. ನೋಡಿರಿ, ಮೊದಲೇ ನೀರು ಹಾಕಕ್ಕೆ ಹೋಗ್ಬಾರ್ದು. ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಗಟ್ಟಿಯಾಗಿ ನಾದ್ಬೇಕು. ಚಪಾತಿ ಹಿಟ್ಟು ಹೆಂಗೆ ನಾದ್ತೀವಲ್ಲ ಹಂಗೆ. ನೀ ಜನುಮವೇ ನೀ. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಕೆಲಸ ಮಾಡೋಕ್ಕೇ ಆಗಂಗಿಲ್ಲ, ವಿಡಿಯೋ ಮಾಡೋಕೆ ಆಗಂಗಿಲ್ಲ. ವಿಡಿಯೋ ಮಾಡೋರು ಇರಬೇಕು ಅಂದ್ರೆ ಪಟ ಪಟ ಅಂತ ಕೆಲಸ ಮಾಡೋಕ್ಕಾಗುತ್ತೆ. ಇದು ನಾವೇ ಫೋನ್ ಹಿಡ್ಕೊಂಡು, ನಾವೇ ವಿಡಿಯೋ ಮಾಡಿಕೊಂಡು, ನಾವೇ ಅಡುಗೆ ಮಾಡಿಕೊಂಡು ಇದನ್ನು ಮಾಡ್ತೀವಲ್ಲ, ಸ್ವಲ್ಪ ಕಷ್ಟ ಅನ್ಸುತ್ತೆ ವಿಡಿಯೋ ಮಾಡೋಕ್ಕೆ. ಆದರೂ ಎಷ್ಟಾಗುತ್ತೆ ಅಷ್ಟೇ ಟ್ರೈ ಮಾಡ್ತೀನಿ. ನೋಡಿರಿ, ಇದೆಲ್ಲ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಏನು ಮಾಡಬೇಕು, ಆಮೇಲೆ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ನೋಡಿರಿ, ಈ ರೀತಿ ಹಿಟ್ಟು ನಾದಿಟ್ಟೀನಿ. ಇಷ್ಟು ಗಟ್ಟಿಯಾಗಿರ್ಬೇಕು. ಇದೇನು ನಾದಿ ನೆನೆಯಕ್ಕೆ ಬಿಡ್ಬೇಕಂತ ಏನಿಲ್ಲ, ಆಗಿಂದಾಗ ಮಾಡಿದ್ರೆ ನಡಿತೈತಿ. ನೆನೆಯಕ್ಕೆ ಬಿಟ್ರೆ ಆಮೇಲೆ ಅಳಕಾಗಿಬಿಡ್ತೈತಿ ಹಿಟ್ಟು. ಆಗಿಂದಾಗ ಮಾಡಿದ್ರೆ ಚಲೋ. ಇಡೋರು ಇಡ್ತಾರೆ, ನಾವೇನು ಇಡಂಗಿಲ್ಲ, ನಾವು ನಾದಿದ ಕೂಡಲೇ ಹಾಗೆ ಮಾಡಿಬಿಡ್ತೇವೆ. ನೋಡಿರಿ, ಈ ರೀತಿ ಒಂದು ಪ್ಲಾಸ್ಟಿಕ್ ಹಾಳೆ ತೊಗೋಬೇಕು. ಇದು ಎಣ್ಣೆ ಪ್ಯಾಕೆಟ್ ಇದೆ. ಈ ರೀತಿ ಕಟ್ ಮಾಡಿ ತೊಗೊಂಡೆ ನಾನು. ಈ ಕಡೆ ಹಂಚ್ ಕಾಯಕ್ಕೆ ಇಟ್ಟೀನಿ. ಹಂಗೆ taalipat ಈ ರೀತಿ ಕೈಲಿ ತಿದ್ದಿ ಆದ್ರೂ ಮಾಡ್ಬೋದು, ಅಥವಾ ಲಟ್ಟಿಸ್ಬೇಕಂದ್ರೆ ಮೇಲೆ ಒಂದು ಹಾಳೆ ಹಾಕ್ಬೇಕು. ಹಂಗೆ ಲಟ್ಸಕ್ಕೆ ಹೋದ್ರೆ ಹರಿದು ಬಿಡ್ತಾವೆ, ಎಲ್ಲ ಇದಕ್ಕೆ ಹತ್ತಿ ಬಿಡ್ತಾವೆ. ಈ ರೀತಿ ತಿದ್ದಾಕ ಬಂದರೆ ತೆಳ್ಳಗೆ, ಸ್ವಲ್ಪ ದಪ್ಪ ಇದ್ರೆ ನಡೀತೈತೆ, ಏನು ತೆಳ್ಳಗಾಗ್ಬೇಕಂತೇನಿಲ್ಲ. ನೋಡಿರಿ, ಈ ರೀತಿ ನಿಧಾನಾಗಿ ಹರಿಲಾರಂಗ ತಟ್ಕೋಬೇಕು.
ಉಳ್ಳಾಗಡ್ಡಿ ಅವು ಸಣ್ಣಗೆ ಕಟ್ ಮಾಡಿದ್ರೆ ಚಂದಾಗಿ ಬರ್ತಾವೆ. ದಪ್ಪಿದ್ದು ಅಂದ್ರೆ ಏನಾಗುತ್ತೆ, ಹರಿದು ಬಿಡ್ತಾವೆ taalipat. ಅವು ಮ್ಯಾಗ ಬಂದು ನಿಂತು ಬಿಡ್ತಾವೆ ಉಳ್ಳಾಗಡ್ಡಿ, ಮೆಣ್ಸಿಕಾಯಿ. ಮೆಣ್ಸಿಕಾಯಿ ಅಂತೂ ಕಟ್ ಮಾಡಿ ಹಾಕಬಾರ್ದು, ಯಾಕಂದ್ರೆ ಹುಡುಗರಿಗೆ ತಿನ್ನಕ್ಕೆ ಆಗಂಗಿಲ್ಲ ಹಾಕಿದ್ರೆ. ಇಲ್ಕಂದ್ರೆ ಮೆಣ್ಸಿಕಾಯಿ ಬಿಟ್ಟು ಕುಟ್ಟಿ ಹಾಕ್ಬೇಕು, ಇಲ್ಲ ಒಣ ಖಾರದ ಪುಡಿ ಹಾಕಿದ್ರೆ ನಡಿತೈತಿ. ನೋಡಿರಿ, ಈ ರೀತಿ ಕೈಯಲ್ಲೇನ ತಟ್ಟಿ ನೋಡ್ರಿ. ನಾನು ತಟ್ಟಿ ಹಂಚಿಗೆ ಎಣ್ಣೆ ಹಾಕ್ಬೇಕು. ತಡ್ರಿ, ಹಾಕಿದ ಮೇಲೆ ತೋರಿಸ್ತೀನಿ ನೋಡ್ರಿ. taalipat ಹಾಕಿನಿ ಒಂದು. ಅದಕ್ಕೆ ಮತ್ತೆ ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಎಣ್ಣೆ ಎಷ್ಟು ಹಾಕ್ತೀವಿ ಅಷ್ಟು ಸ್ಮೂತ್ ಬರ್ತಾವೆ ತಾಲಿಪಟ್ಟಕ್ಕೆ. ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಬಿಸಿ ಬಿಸಿ taalipat ಸ್ವಲ್ಪ ಮೊಸರು ಅಥವಾ ಅದ್ರ ಜೊತೆ ಮೊಸರಿನ ಜೊತೆ ಇಲ್ಲ ಅಂದ್ರೆ ಗಜ್ಜರಿ ಸೌತೆಕಾಯಿ ಸಣ್ಣಗೆ ಕಟ್ ಮಾಡಿ ಮಿಕ್ಸ್ ಮಾಡಿ ರೈತ ಅಂತಾರಲ್ಲ ಪಚಡಿ, ಅದನ್ನು ಮಾಡ್ಕೊಂಡು ತಿಂದ್ರೂ ನೋಡಿರಿ. ತಿರುವಿ ಹಾಕಿದೆ taalipat. ಆಮೇಲೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕನ್ರಿ. ಭಾಳ ಈಸಿ ಐತಿ ಇದೇನು, ಸೇಮ್ ಚಪಾತಿ ಟೈಪ ಮಾಡೋದು. ಅದ್ರಾಗನ ಇದ್ರಾಗ ಸ್ವಲ್ಪ ಮಸಾಲೆ ಪದಾರ್ಥ ಹಾಕಿರ್ತೀವಿ ಅಷ್ಟೇ. ಬಿಸಿ ಬಿಸಿ taalipat ತಿನ್ಬೇಕು, ಆರೋಗ್ಯಕ್ಕೂ ಒಳ್ಳೇದು. ಆಮೇಲೆ ಇದು ತಿಂದ್ರೆ ಊಟ ಮಾಡಿದಂಗೆ ಆಗುತ್ತೆ, ನಾಷ್ಟ ಮಾಡಿವಿ ಅಂತ ಅನ್ಸಂಗೆ ಇಲ್ಲ. ಎರಡು taalipat ತಿಂದ್ರೆ ಹೊಟ್ಟೆ ತುಂಬಿಡ್ತೈತಿ ನೋಡ್ರಿ. ಇದೇ ರೀತಿ ಎಲ್ಲ ತಾಲಿಪಟ್ಟನು ಮಾಡಿಕೊಂಡು ಸರಿಯಾಗಿ ಸುಟ್ಕೊಂಡ್ರೆ ಆಯ್ತು. ಜಾಸ್ತಿ ಕಪ್ಪಾಗಂಗೆ ಸುಡಬಾರ್ದು, ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರೆ ಇಸ ಇಸ ಆಕತಿ. ಕೆಂಪಗೆ ಸುಡಬೇಕು. ಆಮೇಲೆ ಹಸಿ ಬಿಸಿನೂ ಸುಡಬಾರ್ದು. ಕೆಂಪಗೆ ಸುಟ್ರೆ taalipat ಅಂದ್ರೆ ಒಳಗೂ ಸರಿಯಾಗಿ ಸುಟ್ಟಿರ್ತಾವೆ. ಅನ್ನ ಹಾಕಿರ್ತೀವಲ್ಲ, ಅನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಮೆತ್ತಗೆ ಬರ್ತವೆ taalipat. ಆಮೇಲೆ ಅನ್ನನೂ ವೇಸ್ಟ್ ಆಗಂಗಿಲ್ಲ, ಎರಡೂ ಆಗುತ್ತೆ.
ಮುಂಜಾನೆ ದನ ಉಣ್ಣಕ್ಕೆ ಆಗಂಗಿಲ್ಲಲ್ಲ, ಅದಕ್ಕೆ ಈ ರೀತಿ ಹಾಕಿ ನಾ ಹಿಂಗೆ ಮಾಡ್ತೀನಿ. ಸಂಜೆ ಮಾಡಿದ ಅನ್ನ ಉಳ್ದಿತ್ತು ಅಂದ್ರೆ taalipattaನೇ ಫಿಕ್ಸ್, ಬೇರೆ ಏನೂ ಇಲ್ಲ. ಇಲ್ಲಿ ಉಣೋದೇ ಇಲ್ಲ ಅದು ಅನ್ನ, ಯಾರು ಹಂಗೆ ವೇಸ್ಟ್ ಆಗಿಬಿಡ್ತೈತಿ. ಈ ರೀತಿ ನೀವು ಅನ್ನ ವೆಸ್ಟ್ ಮಾಡಬಾರ್ದು ಅಂದ್ರೆ taalipattaದಾಗ ಹಾಕಿ ಮಾಡಿರಿ, ತಿನ್ನೋಕ್ಕೂ ಟೇಸ್ಟ್ ಆಗುತ್ತೆ, ಅನ್ನನೂ ಉಳಿತಾಯ ಆಗುತ್ತೆ. ಯಾಕಂದ್ರೆ ಅನ್ನ ವೆಸ್ಟ್ ಮಾಡಬಾರ್ದಲ್ಲ, ಅದಕ್ಕೆ. ಓಕೆ, ಈ taalipatta ನಿಮಗೆ ಈ ಮಾಡೋದು ವಿಧಾನ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತ ಕೇಳ್ಕೊತೀನಿ. Okay, thank you, bye. Guddu Tata ಕರ್ ಬಾ, ಟಾಟಾ ಕ್ಲಾಪ್ಸ್ ಕರ್, ಕ್ಲಾಪ್ಸ್. ಸಾಯಂಕಾಲ ಟೀ ಟೈಮ್. ಚಹಾ ಕುಡಿಲಿಕ್ಕಂದ್ರೆ ಸಮಾಧಾನನೇ ಆಗಂಗಿಲ್ಲ, ತಲೆ ನುಸಾಗತೈತಿ. ಅಪ್ಪು ಸೌಂಡ್ ನೊಕ್ಕ ನಿಚೆ ಜಾ. ಸ್ವಲ್ಪ ಚಹಾ ಮಾಡಿ ಕುಡ್ದು ಹಾಲು ಹಾಕ್ತೀವಿ. क्या हुआ? छोड़ से छोड़.
Monkey.
Monkey क्या मैं? तू नीचे जा रहा क्या?
Monkey.
गुंडू आया, बाय कर रहा गुंडू.
Bye Gundu, मैं जा रही हूँ. Bye Gundu. Gundu, bye. Bye bye Gundu, bye bye. Gundu.
बाहर जा रहा हूँ.
Bye Gundu.
ಚಹಾ ಮಾಡಿ ಸ್ವಲ್ಪ ಉದ್ದಿನ ವಡೆ ಮಾಡ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ನೆನೆಹಾಕಿದ್ದೆ, ಹಿಟ್ಟೈತೆ ಅದು, ಹಿಟ್ಟು ತೆಗೆದಿಟ್ಟಿದ್ನೆ. ಇದ್ರಾಗ ಸ್ವಲ್ಪ ಅಕ್ಕಿ ಹಿಟ್ಟ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಸ್ನ್ಯಾಕ್ಸ್, ಸಂಜೆ ಸ್ನ್ಯಾಕ್ಸ್ ಆಗುತ್ತೆ, ಅದನ್ನು ಮಾಡ್ತೀನಿ. ಚಾಯ್ಗೆ ಏಲಕ್ಕಿ ಹಾಕಿದ್ರೆ ಘಮ ಘಮ ಅಂತೈತಿಲ್ಲ. ಈ ಜನುಮವೇ ನೀಡಿರೋ ಶುಭ.
ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Thank you for watching. Love you all.